ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. ನೋಡೋಣ ಬನ್ನಿ ಹಾಗಾದರೆ. ಇಲ್ಲಿ ಕಾಣ್ತಿರುವಂತಹ ಬಳೆಯಲ್ಲಿ ನಮಗೆ ಹವಳದ ಬಳೆ. ಇದರಲ್ಲಿ ನಮಗೆ ತುಂಬ ಒಂದು ಹವಳನ ನೋಡ್ಬೋದು ನಾವು. ಒಂದು ರೌಂಡು ಸೈಜಲ್ಲಿ ಕೊಟ್ಟಿದ್ದಾರೆ ನಮಗೆ, ರೌಂಡು ಮಣಿಗಳನ್ನು ಕೊಟ್ಟಿದ್ದಾರೆ ಹವಳದಲ್ಲಿ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣ್ತಾ ಇದೆ. ಇಷ್ಟೊಂದು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅನ್ನುವಾಗ ಇದರಲ್ಲಿ ಎಷ್ಟಪ್ಪ ಗೋಲ್ಡ್ ಇರ್ಬೋದು ಅಂತ ಅನ್ಕೋಬೋದು ನೀವು. ಒಂದು ಬಳೆಯಲ್ಲಿ ನಮಗೆ 10 ಗ್ರಾಮಷ್ಟು ಗೋಲ್ಡ್ ಇದೆ. ಎರಡೂ ಬಳೆಯಿಂದ ಸೇರಿ ನಮಗೆ 20 ಗ್ರಾಮಷ್ಟು ಇರುವಂಥದ್ದು. ಆದರೆ ನಮಗೆ ನೋಡಿ 10 ಗ್ರಾಮಿಗೆಲ್ಲ ಎಷ್ಟು ಗ್ರ್ಯಾಂಡ್ ಕಾಣ್ತಾ ಇದೆ ಅಂದರೆ ಇದರಲ್ಲಿ ನಿಜವಾಗ್ಲೂ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಎರಡು ನಾವು ಒಂದೊಂದು ಬಳೆಗಳನ್ನು ಕೂಡ ಹಾಕೊಂಡ್ರು ಕೂಡ ಸಾಕಾಗುತ್ತೆ. ನಾವು ಹವಳದ ಸೆಟ್ಟು ಎಲ್ಲ ಹಾಕೊಂಡಾಗ ಇದು ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ಈ ಒಂದು ಡಿಸೈನು. ಹಾಗೆ ಇಲ್ಲಿ ಕಾಣ್ತಿರುವಂತಹ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು, ಎಷ್ಟು ಗ್ರ್ಯಾಂಡ್ ಆಗಿದೆ. ಹಾಗೆ ಪೆಂಡೆಂಟ್ ಕೂಡ ನಮಗೆ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಇದರಲ್ಲಿ ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇರ್ಬೋದು. ಪೆಂಡೆಂಟಲ್ಲೇ ನಮಗೆ ತುಂಬ ಗ್ರ್ಯಾಂಡ್ ಕಾಣುವಂಥದ್ದು ಇದು. ತುಂಬ ಚೆನ್ನಾಗಿದೆ ಕೂಡ ನೋಡ್ಬೋದು. ಹವಳ ಹಾಗೂ ನಮಗೆ ಚಿಕ್ಕ ಚಿಕ್ಕದಾದಂತಹ ಮುತ್ತನ್ನು ಕೂಡ ಕೊಟ್ಟಿದ್ದಾರೆ. ನಮಗೆ ದೂರ ದೂರದಲ್ಲಿ ಚಿಕ್ಕ ಚಿಕ್ಕ ಮುತ್ತನ್ನು ಕೊಟ್ಟಿದ್ದಾರೆ. ಹಾಗೆ ಹವಳದ ಜೊತೆ ನಮಗೆ ಮುತ್ತು ಇರುವುದರಿಂದ ಕೂಡ ಇದು ನಮಗೆ ಗೋಲ್ಡ್ ಜೊತೆ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಈ ಒಂದು ನೆಕ್ಲೆಸ್. ನಾವು ಒಂದು ನೆಕ್ಲೆಸ್ನ ಹಾಕೊಂಡ್ರೆ ಸಾಕಾಗುತ್ತೆ. ಹಾಗೆ ನಾವು ಮಾಂಗಲ್ಯ ಚೈನಿನ ಜೊತೆ ಕೂಡ ಹಾಕೋಬೋದು. ಅದ್ರ ಜೊತೆ ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇಲ್ಲಾಂದರೆ ಡ್ರೆಸ್ಸಿಗೆ ಕೂಡ ನಾವು ಇದು ಒಂದನ್ನೇ ಹಾಕೋಬೋದು. ಹಾಗೂ ಕೂಡ ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಇಷ್ಟೊಂದು ಗ್ರ್ಯಾಂಡಾಗಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸಲ್ಲಿ ನಮಗೆ ಎಷ್ಟಪ್ಪ ಗೋಲ್ಡ್ ಇರ್ಬೋದು ಅಂತ ಅನ್ಕೋತಿರ್ಬೋದು ನೀವು. ಇದರಲ್ಲಿ 15 ಗ್ರಾಮ್ ಅಷ್ಟು ಇದೆ. 15 ಗ್ರಾಮಿಗೆಲ್ಲ ನೋಡಿ ನಮಗೆ ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಲ್ವಾ. ನಿಜವಾಗ್ಲೂ ಇದು ತುಂಬಾ ಗ್ರ್ಯಾಂಡ್ ಅನ್ಸುತ್ತೆ ಹಾಕಿದಾಗ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಈ ಒಂದು ಹಾರನ ನೋಡ್ತಾ ಇರ್ಬೋದು ನೀವು, ಮೂರೆಳೆ ಇರುವಂತಹ ಒಂದು ಹಾರ. ಹಾಗೆ ನಮಗೆ ಮಧ್ಯದಲ್ಲಿ ಹವಳದ ಜೊತೆಗೆ ನಮಗೆ ಮಧ್ಯದಲ್ಲಿ ನೋಡಿ ವೈಟ್ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ವೈಟ್ ಸ್ಟೋನ್ ಇರೋದ್ರಿಂದನೂ ನಮಗೆ ಇದು ತುಂಬ ಚೆನ್ನಾಗಿ ಅನ್ಸುತ್ತೆ. ಆ ಸ್ಟೋನ್ ಬೇಡ ಅನ್ನುವಂಥವ್ರು ಇದರಲ್ಲಿ ಮುತ್ತನ್ನು ಹಾಕೊಂಡ್ರು ಕೂಡ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ ಮೂರೆಳೆ ಇರುವಂಥದ್ದು ಎಷ್ಟು ಚೆನ್ನಾಗಿದೆ. ಹಾಗೆ ಎರಡೂ ಸೈಡಲ್ಲಿ ನಮಗೆ ಬಿಲ್ಲೆನ ಕೊಟ್ಟಿದ್ದಾರೆ. ನಮಗೆ ಒಂದು ವೈಟ್ ಸ್ಟೋನಿಂದ ನಮಗೆ ಬಿಲ್ಲೆನ ಕೊಟ್ಟಿರುವಂಥದ್ದು ನೋಡ್ತಾ ಇರ್ಬೋದು. ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಲ್ವಾ. ನನಗಂತೂ ಈ ಒಂದು ಹಾರ ತುಂಬಾನೇ ಇಷ್ಟ ಆಯಿತು. ತುಂಬಾನೇ ಗ್ರ್ಯಾಂಡಾಗಿ ಕಾಣುತ್ತೆ ಇದು. ಇಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇರುವಂತಹ ಹಾರದಲ್ಲಿ ನಿಜವಾಗ್ಲೂ ತುಂಬಾ ಗೋಲ್ಡ್ ಇದೆ ಅಂತ ಅನಿಸ್ಬೋದು ಅಲ್ವಾ ನೋಡಿದ ತಕ್ಷಣ. ಆದರೆ ಇದರಲ್ಲಿ ಇರುವಂತಹ ಗೋಲ್ಡು ಕೇವಲ 9.5 ಗ್ರಾಮ್ ಅಷ್ಟೇ. ನೋಡಿ 9.5 ಗ್ರಾಮಿಗೆಲ್ಲ ನಮಗೆ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಹಾಗೆ ಈ ಒಂದು ಓಲೆನ ನೋಡ್ತಾ ಇರ್ಬೋದು ನೀವು, ಹವಳದ ಒಂದು ಓಲೆ. ಹಾಗೆ ನಮಗೆ ಚಿಕ್ಕದಾಗಿ ಒಂದು ರೂಬಿನ ಕೊಟ್ಟಿದ್ದಾರೆ. ಹಾಗೆ ಅದರ ಕೆಳಗಡೆ ನಮಗೆ ಒಂದು ಗೋಲ್ಡ್ ಗುಂಡಿಂದ ಒಂದು ನಮಗೆ ಹಾಗೆ ಒಂದು ಸುಮ್ಮನೆ ಒಂದು ಡ್ರಾಪನ್ನು ಕೊಟ್ಟಿದ್ದಾರೆ, ಕುಚ್ಚನ್ನು ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನವಿಲ್ ಡಿಸೈನ್ ಇರುವಂಥದ್ದು. ಹಾಗೆ ಆ ಒಂದು ಎಷ್ಟು ಚೆನ್ನಾಗಿದೆ ಆ ಹವಳನ ಕೂರಿಸಿರುವುದು ನೋಡ್ತಾ ಇರ್ಬೋದು ನೀವು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಹಾಕಿದಾಗ ನಿಜವಾಗ್ಲೂ ಇದು ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹವಳ ಸೆಟ್ಟಿನ ಜೊತೆಗೆ ಹಾಕೊಂಡ್ರಂತೂ ತುಂಬಾ ಗ್ರ್ಯಾಂಡ್ ಅನ್ಸುತ್ತೆ. ಇಷ್ಟೊಂದು ಗ್ರ್ಯಾಂಡ್ ಆಗಿರುವಂತಹ ಈ ಒಂದು ಓಲೆನಲ್ಲಿ ಎಷ್ಟಪ್ಪ ಗೋಲ್ಡ್ ಇರ್ಬೋದು ಅಂತ ಅನ್ಕೋಬಹುದು. ಆದರೆ ಇದು ಕಾಣಲಿಕ್ಕೆ ನಮಗೆ ತುಂಬಾ ಗ್ರ್ಯಾಂಡ್ ಕಾಣ್ತದೆ, ಹಾಗೆ ತುಂಬಾ ಗೋಲ್ಡ್ ಕೂಡ ಕಾಣುತ್ತೆ. ಆದರೆ ಇದರಲ್ಲಿ ಇರುವಂತಹ ಗೋಲ್ಡು 5 ಗ್ರಾಮು 7 ಮಿಲಿ ಅಷ್ಟೇ ಇರುವಂಥದ್ದು.
ನೋಡಿ ಎಷ್ಟು ಗ್ರ್ಯಾಂಡ್ ಕಾಣ್ತಾ ಇದೆ ಅಲ್ವಾ. ಒಂದು 5.5 ಗ್ರಾಮಿಗೆಲ್ಲ ನಮಗೆ ಎಷ್ಟೊಂದು ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆ ಈ ಒಂದು ಬಳೆನ ನೋಡ್ತಾ ಇರಬಹುದು, ಇದು ಕೂಡ ನಮಗೆ ದೂರ ದೂರದಲ್ಲಿ ಹವಳನ ಕೊಟ್ಟಿರುವಂಥದ್ದು. ಈ ಒಂದು ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿದೆ ಇದು. ಹಾಗೆ ಈ ಒಂದು ಡಿಸೈನ್ ನಮಗೆ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ಈ ಒಂದು ಬಳೆಯಲ್ಲಿ ನಮಗೆ ಎರಡೂ ಬಳೆಗಳಿಂದ ಸೇರಿಬಿಟ್ಟು ನಮಗೆ 33.5 ಗ್ರಾಮು ಇರುವಂಥದ್ದು. 33.5 ಗ್ರಾಮಿಗೆಲ್ಲ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಲ್ವಾ. ಹಾಗೆ ಈ ಒಂದು ಹವಳದ ಹಾಗೂ ಹವಳ ಹಾಗೂ ಮುತ್ತಿನಿಂದ ಮಾಡಿರುವಂತಹ ಒಂದು ಹಾರ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ ನಮಗೆ ದೂರ ದೂರದಲ್ಲಿ ಹವಳನ ಕೊಟ್ಟಿದ್ದಾರೆ. ಆ ಹವಳಕ್ಕೆ ನಮಗೆ ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಒಂದು ರೌಂಡ್ ಮುತ್ತುಗಳು ಹಾಗೂ ಹವಳದ ಜೊತೆ ಮುತ್ತಂತೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ನಾವು ಇನ್ನೂ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಮುತ್ತಿನ ಬದಲಿಗೆ ಹವಳನ ಸೇರಿಸ್ಕೋಬೋದು ಬೇಕು ಅಂತ ಅನಿಸಿದ್ರೆ, ಇಲ್ಲ ಅಂದರೆ ಇಷ್ಟೇ ಅಂದರೂ ತುಂಬ ಚೆನ್ನಾಗಿರುತ್ತೆ. ನಾವು ಸೆಟ್ಟನ್ನು ಮಾಡಿಸ್ಕೊಳ್ತೀವಿ ಹವಳದ್ದು ಅಂತಂದರೆ ಇನ್ನೂ ಸ್ವಲ್ಪ ನಾವು ಹವಳನ ಜಾಸ್ತಿ ಮಾಡ್ಕೋಬೋದು ಮುತ್ತಿನ ಬದಲಿಗೆ. ಎಷ್ಟು ಗ್ರ್ಯಾಂಡಿಗಿದೆ ನೋಡಿ, 3 ಎಳೆ ಇರುವಂಥದ್ದು. ಹಾಗೆ ಎರಡೂ ಸೈಡು ನಮಗೆ ನೋಡಿ ಆ ಒಂದು ಬಿಲ್ಲೆನ ಕೊಟ್ಟಿದ್ದಾರೆ ನಮಗೆ. ಅದು ಆ ಬಿಲ್ಲೆ ಅಂತೂ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಈ ಒಂದು ಹಾರ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಲ್ವಾ. ಈ ಹಾರದಲ್ಲಿ ಇರುವಂಥದ್ದು ನಮಗೆ 10 ಗ್ರಾಮ್ ಅಷ್ಟೇ. ನೋಡಿ 10 ಗ್ರಾಮಿಗೆ ಎಷ್ಟು ಚೆನ್ನಾಗಿದೆ. ಆ ಬಿಲ್ಲೆಲಿರುವಂತಹ ಒಂದು ವೈಟ್ ಸ್ಟೋನ್ ಆಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿದೆ. ಅದ್ರ ಮಧ್ಯೆ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಬಂದಿದೆ, ಅದು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಗ್ರ್ಯಾಂಡಾಗಿ ಇದೆ ಈ ಒಂದು ಹಾರ. ಹಾಗೆ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಕೂಡ ನಮಗೆ ಹವಳ, ಹಾಗೆ ಹವಳಕ್ಕೆ ನಮಗೆ ಇಲ್ಲಿ ನೋಡಿ ಹವಳಕ್ಕೆ ನಮಗೆ ಕ್ಯಾಪನ್ನು ಕೊಟ್ಟಿರುವಂಥದ್ದು, ಕ್ಯಾಪಲ್ಲಿ ಇರುವಂಥದ್ದು ಎಷ್ಟು ಚೆನ್ನಾಗಿದೆ. ಹಾಗೆ ಒಂದು ಚೈನಿಗೆ ನಮಗೆ ಈ ರೀತಿಯಾಗಿ ಫುಲ್ಲು ಹವಳನ ಕೊಟ್ಕೊ ಬಂದಿದ್ದಾರೆ. ಹಾಗೆ ಹಿಂದೆ ನಮಗೆ ಚೈನ್ ಬರುತ್ತೆ, ಹಾಗೆಯೇ ಒಂದು ರಿಂಕನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಮುಂದೆ ನಮಗೆ ಈ ರೀತಿಯಾಗಿ ಒಂದು ಚೈನನ್ನು ಕೊಟ್ಟಿರುವಂಥದ್ದು ತುಂಬ ಗ್ರ್ಯಾಂಡಾಗಿ ಬಂದಿದೆ ಈ ಒಂದು ನೆಕ್ಲೆಸ್ ಕೂಡ. ಇಷ್ಟೊಂದು ಗ್ರ್ಯಾಂಡಾಗಿ ಇರುವಂತಹ ಒಂದು ನೆಕ್ಲೆಸ್ನಲ್ಲಿ ಎಷ್ಟಪ್ಪ ಗೋಲ್ಡ್ ಇರ್ಬೋದು ಅಂತ ಅನ್ಕೋಬೋದು. ಇದರಲ್ಲಿ ಕೂಡ ನಮಗೆ ಇರುವಂಥದ್ದು ಕೇವಲ 10 ಗ್ರಾಮ್ ಅಷ್ಟೇ. ನೋಡಿ 10 ಗ್ರಾಮಿಗೆ ನಮಗೆ ಎಷ್ಟು ಗ್ರ್ಯಾಂಡ್ ಕಾಣ್ತಾ ಇದೆ ಅಲ್ವಾ. ನಮಗೆ ಒಂದು ಮಾಂಗಲ್ಯದ ಚೈನ್ ಜೊತೆಗೆ ನಮಗೆ ಇದೊಂದನ್ನು ಹಾಕ್ಕೊಂಡ್ರೆ ನಮಗೆ ನಿಜವಾಗ್ಲೂ ತುಂಬಾ ಗ್ರ್ಯಾಂಡ್ ಅನಿಸುತ್ತೆ. ಹಾಗೆ ಈ ಒಂದು ಹಾರನ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ. ಹಾಗೆ ಹವಳ ಹಾಗೂ ಮುತ್ತಿನಿಂದ ಕೂಡ ನಮಗೆ ಇದು ಇದೆ. ಹಾಗೆ ಗೋಲ್ಡ್ ಮಣಿಗಳು ಕೂಡ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಇದರಲ್ಲಿ ನೋಡಿದರೆ ನಿಜವಾಗ್ಲೂ ತುಂಬ ಗ್ರ್ಯಾಂಡಾಗಿ ಇದೆ. ಹಾಗೆ ಇದರಲ್ಲಿ ತುಂಬ ಗೋಲ್ಡ್ ಇದೆ ಅಂತ ಕೂಡ ಅನಿಸುತ್ತೆ. ಆದರೆ ಇದರಲ್ಲಿ ಇರುವಂತಹ ಗೋಲ್ಡು ಕೇವಲ 4.5 ಗ್ರಾಮ್ ಅಷ್ಟೇ. ನೋಡಿ 4.5 ಗ್ರಾಮಿಗೆಲ್ಲ ನಮಗೆ ಇದು ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಲ್ವಾ. ಮೂರೆಳೆ ಇರುವಂಥದ್ದು. ಹಾಗೆ ಗೋಲ್ಡ್ ಕೂಡ ಇದರಲ್ಲಿ ತುಂಬ ಕಾಣುತ್ತೆ. ನೋಡುವಾಗ ಇದರಲ್ಲಿ ತುಂಬ ಗೋಲ್ಡ್ ಇದೆಯೇನೋ ಅಂತ ಅನಿಸ್ಬಿಡುತ್ತೆ, ಯಾಕಂದರೆ ಮೂರೆಳೆ ಇರೋದ್ರಿಂದ ಇದು 4.5 ಗ್ರಾಮಿಗೆ ತುಂಬಾ ಗ್ರ್ಯಾಂಡ್ ಅನಿಸುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವುದಾದ್ರೂ ಡಿಸೈನ್ ಇಷ್ಟ ಆಗಿದ್ದರೆ ಅದನ್ನ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪಿಗೆ ತೋರಿಸ್ಬಿಟ್ಟು ಅದೇ ಒಂದು ಡಿಸೈನಲ್ಲಿ ಅಷ್ಟೇ ಒಂದು ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇಲ್ಲ ಅಂತಂದರೆ ನಾನು ಇದರಲ್ಲಿ ಕೊಟ್ಟಿರುವಂತಹ ಒಂದು ಫೋನ್ ನಂಬರ್ ಅಥವಾ ನಾನೇನು ಆ ಅಡ್ರೆಸ್ಸನ್ನು ಕೊಟ್ಟಿದ್ದೀನ, ಶಾಪ್ ನೇಮ್ ಹಾಕಿದ್ದೀನಿ, ಅದಕ್ಕೆ ನೀವು ನಿಯರ್ ಇದ್ದೀರಾ ಅಂತಂದರೆ ಅದೇ ಶಾಪಲ್ಲಿ ನೀವು ತೊಗೊಳ್ಬೋದು. ಇಲ್ಲ ಅಂದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪಲ್ಲಿ ನೀವು ಇದೇ ಒಂದು ಡಿಸೈನಲ್ಲಿ ಇಷ್ಟೇ ಒಂದು ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ನಲ್ಲಿ ತುಂಬ ಕಡಿಮೆ ಕಡಿಮೆ ಗೋಲ್ಡಿಗೂ ನಾನು ತುಂಬ ಗ್ರ್ಯಾಂಡಾಗಿ ಮಾಡುವಂತಹ ಡಿಸೈನ್ಸ್ಗಳನ್ನೇ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. ಖಂಡಿತವಾಗಿಯೂ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಮುಂದೆ ಮುಂದೆ ಕೂಡ ನಾನು ತುಂಬ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡು ತುಂಬ ಒಳ್ಳೊಳ್ಳೆ ಡಿಸೈನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. Thank you.